2nd PUC Kannada ವ್ಯಾಕರಣ ಪದ್ಯಗಳ ಭಾವಾರ್ಥ ಫಸ್ಟ್ ಪಾಯಿಂಟ್ ಆಗಿರುತ್ತೆ. ಪದ್ಯಗಳ ಭಾವಾರ್ಥ ರಚನೆ ಈ ರೀತಿ ಒಳಗೊಂಡಿದೆ. ಒಂದು ಹಳೆಗನ್ನಡ, ಒಂದು ಹೊಸ ಕನ್ನಡ ಒಳಗೊಂಡಿರುತ್ತದೆ. ಪದ್ಯ ಭಾಗದಲ್ಲಿ ನೋಡಿದಾಗ ಉರಿಲಿಂಗ ಪೆದ್ದನಯ್ಯ ನೋಡ್ಬೋದು. ಇಲ್ಲಿ ಇನ್ನೂ ಹುಟ್ಟದೇ ಇರಲಿ ನಾರಿಯೋಲು, ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಕವಿಗಳ ಪರಿಚಯ ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನಾಗಚಂದ್ರ, ಬಸವಣ್ಣವರು, ಉರಿಲಿಂಗ ಪೆದ್ದನಯ್ಯ, ಗದುಗಿನ ನಾರಾಯಣಪ್ಪ, ಹುಲಿಗೇರಿ ಸೋಮನಾಥ, Da Ra Bendre, G S Shivarudrappa, Nisar Ahmed, T Yellappa. ಇಲ್ಲಿ ಕವಿಗಳ ಪರಿಚಯ ನೋಡ್ಬೋದು, ಕಾವ್ಯನಾಮ ನೋಡ್ಬೋದು, ಜನನ ನೋಡ್ಬೋದು, ಇವರ ಕೃತಿ ಕೂಡ ನೋಡ್ಬೋದು. ಈ ರೀತಿ ಬರೆದರೆ ನಿಮಗೆ ಈಸಿಯಾಗಿ ಅಂಕಗಳು ಸಿಗೋ ಸಾಧ್ಯತೆ ಕೂಡ ಆಗಿರ್ತದೆ. ಲಲಿತಾ ಸಿದ್ದಬಸಯ್ಯ, ಸುಕನ್ಯಾ ಮಾರುತಿ, ಪಿ ಲಂಕೇಶ್, ನೇಮಿಚಂದ್ರ, ಹವಾಮಾ ನಾಯಕ್, ನಾಗೇಣಿ, ರಾಮಕೃಷ್ಣ ರಾವ್. ಸೊ ಕವಿಗಳ ಪರಿಚಯ ಈ ರೀತಿ ಒಳಗೊಂಡಿದೆ. ಮೇನ್ ಇಂಪಾರ್ಟೆಂಟ್ ಕವಿಗಳ ಪರಿಚಯ ನೋಡಿದಾಗ KP Poornachandra Tejaswini, ಇವು ಕೂಡ ಇಂಪಾರ್ಟೆಂಟ್ ಕವಿಗಳ ಪರಿಚಯ ಒಳಗೊಂಡಿದೆ. ಸೊ ಇಲ್ಲಿ ಕೂಡ ನೋಡಬಹುದು, ಕಾವ್ಯನಾಮ ಅಥವಾ ಜನನ ನೋಡ್ಬೋದು, ಕೆಲವು ಕೃತಿಗಳ ಹೆಸರು ಕೂಡ ನೋಡ್ಬೋದು ಇಲ್ಲಿ. ಸಮಾನಾರ್ಥಕ ಪದಗಳು ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಚಂದ್ರ, ಶಶಿ, ಶಶಾಂಕ, ಭಾನು, ಆಕಾಶ, ಗಗನ ಸಮಾನಾರ್ಥ ಪದಗಳು ಈ ರೀತಿ ಒಳಗೊಂಡಿದೆ. ಸಮಾನಾರ್ಥಕಗಳು ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸುಳ್ಳು, ಸಮಯ, ಆರ್ಭಟ, ಕರ, ಕೈ, ತೆರಿಗೆ ಈ ರೀತಿ ಒಳಗೊಂಡಿರ್ತದೆ. ಉದಾಹರಣೆ ಮೂಲಕ ತೋರಿಸ್ತಾ ಇದ್ದೀನಿ, ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನರ, ಅರ್ಜುನ, ಮನುಷ್ಯ, ಅರಿ, ಶತ್ರು, ತಿಳುವಳಿಕೆ, ನಾನಾರ್ಥಕಗಳು ಈ ರೀತಿ ಒಳಗೊಂಡಿದೆ. ನುಡಿಗಟ್ಟುಗಳು ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ದಾರಿದೀಪ, ಏಕಲವ್ಯನ ಬಿಲ್ವಿದ್ಯೆಗೆ ದ್ರೋಣಾಚಾರ್ಯ ದಾರಿದೀಪವಾಗಿದ್ದರು. ಈ ರೀತಿ ನುಡಿಗಟ್ಟುಗಳು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಈ ನುಡಿಗಟ್ಟುಗಳು ಈ ರೀತಿ ಒಳಗೊಂಡಿರುತ್ತದೆ. ದ್ವಿರುಕ್ತಿಗಳು ಅಂತ ಹೇಳ್ಬೋದು. ಬಯಲು ಪ್ಲಸ್ ಬಯಲು ಬಟ್ಟ ಬಯಲು, ನೂರಿ ಪ್ಲಸ್ ನೂರಿ ನೂರಿ ನೂರಿ, ತುದಿ ಪ್ಲಸ್ ತುದಿ ತುತ್ತ ತುದಿ. ದ್ವಿರುಕ್ತಿ ಪದಗಳು ಈ ರೀತಿ ಒಳಗೊಂಡಿರುತ್ತದೆ. ನಾಮಪದಗಳ ಗುಣವಾಚಕ ಅಂತ ಹೇಳ್ಬೋದು. ವಿಭಕ್ತಿಯ ಪ್ರತ್ಯಯಗಳು ಕದ್ದಡಿದ ಅ, ಸಲಿಲಂ ಅಂ, ದೊಳ್ ಒಳ್, ವಿವರಂ ಅಂ. ಸೊ ವಿಭಕ್ತಿಯ ಪ್ರತ್ಯಯಗಳು ನೋಡ್ಬೋದು. ಷಷ್ಠಿ ವಿಭಕ್ತಿ, ದ್ವಿತೀಯ ವಿಭಕ್ತಿ, ಸಪ್ತಮಿ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ. ಸೊ ವಿಭಕ್ತಿಯ ಪ್ರತ್ಯಯಗಳು ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ ಪರೀಕ್ಷೆ ದೃಷ್ಟಿಯಿಂದ. ಕ್ರಿಯಾಪದಗಳು ಮತ್ತು ಧಾತು ಕಾಲಸೂಚಕಗಳು ನಿಷೇಧಾರ್ಥಕ ರೂಪ. ಓದಿದನು ಓದು, ತಿಂದನು ತಿನ್ನು. ಸೊ ಈ ರೀತಿ ಧಾತುಗಳು, ಕ್ರಿಯಾಪದಗಳ ಧಾತು ಅಂತ ಹೇಳ್ಬೋದು ಇವು. ಕ್ರಿಯಾಪದಗಳ ಕಾಲ ಹೋದನು ಭೂತ, ಬರುವನು ಭವಿಷ್ಯತ್ ಈ ರೀತಿ ಕೇಳಲಾಗಿದೆ. ಇವುಗಳನ್ನು ನಿಷೇಧ ರೂಪದಲ್ಲಿ ಬರೆಯಿರಿ. ಹೋಗುವನು ಹೋಗನು, ಬರುವರು ಬಾರರು. ಉದಾಹರಣೆ ಮೂಲಕ ತೋರಿಸ್ತಾ ಇದ್ದೀನಿ. ಪತ್ರಲೇಖನ ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಫಸ್ಟ್ ವೈಯಕ್ತಿಕ ಪತ್ರ ಆಗಿರುತ್ತದೆ, ಎರಡನೇದು ವ್ಯಾವಹಾರಿಕ ಪತ್ರ ಆಗಿರುತ್ತದೆ. ಯಾವುದು ಈಸಿ ಆಗಿರ್ತದೋ ಆ ಪತ್ರ ಬರಿಬೋದು. So 2nd PUC Kannada grammar ಅಥವಾ ವ್ಯಾಕರಣ ಯಾವ ರೀತಿ ಒಳಗೊಂಡಿದೆ ಮಾಹಿತಿ ತಿಳಿಸಿಕೊಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಕೂಡ ಮಾಡಿ, ಶೇರ್ ಕೂಡ ಮಾಡಿ. ಸೊ ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.